ಜಮೀನು ಅಳತೆ ಮಾಡುವ ಚೈನುಗಳಿಂದ ಸಾರ್ವಜನಿಕರಿಗೆ ಅನ್ಯಾಯವಾಗ್ತಾ ಇದ್ದು, ಭೂಮಾಪನ ಇಲಾಖೆ ನಿರ್ಲಕ್ಷ್ಯದಿಂದ ರಾಜ್ಯಾದ್ಯಂತ ಸಮಸ್ಯೆ ಹೆಚ್ಚಾಗಿ ಸಾಕಷ್ಟು ಪ್ರಕರಣಗಳು ಬಾಕಿ ಇದ್ದು, ತಕ್ಷಣವೇ ರಾಜ್ಯ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಉಪಾಧ್ಯಕ್ಷ ನಾಗರಾಜ ಸುರ್ವೆ ಒತ್ತಾಯಿಸಿದರು. ದಾವಣಗೆರೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷವೂ ಸರ್ವೆ ಚೈನ್ ಅನ್ನ ಕಾನೂನು ಮಾಪನ ಇಲಾಖೆಯಿಂದ ಮುದ್ರಣ ಮಾಡಿಸಿಕೊಳ್ಳಬೇಕೆಂದು ಸರ್ಕಾರದ ಆದೇಶ ಇದ್ರೂ ಕೂಡ ಭೂಮಾಪನ ಇಲಾಖೆಯವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು. ಗೌರವಾಧ್ಯಕ್ಷ ಪಿಜಿ ಮುನಿಯಪ್ಪ ಮಾತನಾಡಿ, ಕಳೆದ 6 ವರ್ಷಗಳಿಂದ ಕಾನೂನು ಮಾಪನ ಇಲಾಖೆಯಿಂದ ಯಾವುದೇ ತರಹ ಪರಿಶೀಲನೆ ಮುದ್ರಣ ಪಡೆದಿಲ್ಲ. ಇಲಾಖೆ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದೆ. ಪ್ರತಿ ವರ್ಷ ಮಾಡಬೇಕಾಗಿರುವ ಅಳತೆ ಮತ್ತು ಸರ್ವೆ ಚೈನ್ ಅನ್ನ ಪರಿಶೀಲನೆ ನಡೆಸಿರುವುದು ಕಾರಣ ಜಮೀನುಗಳ ಅಳತೆ ತಿಳಿಯದಂತಾಗಿದೆ. ಅಕ್ಕಪಕ್ಕದ ಜಮೀನಿನ ರೈತರೊಂದಿಗೆ ಹೊಡೆದಾಡುವ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರು.
ಸೌದು ಸೌದು ಒಂದೊಂದು ಸೆಂಟಿಮೀಟರ್ ಒಂದೊಂದು ದಿಕ್ಕಿಗೆ ಕಮ್ಮಿ ಆದರೂ ಕೂಡ ಜಮೀನಿನ ಅಳತೆಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ.
Incoming voice call from Venkatesh Manjunath.
ಏನು ಮಾನದಂಡ 10 ವರ್ಷಕ್ಕೆ ಚೇಂಜ್ ಮಾಡ್ಬೇಕಂತ ಇದೆಯಾ?
ಇಲ್ಲ ಸರ್, ಅದು ಮಾನದಂಡ ಏನಿದೆ ಅಂದ್ರೆ ಪ್ರತಿ ವರ್ಷನೂ ತೂಕ ಮತ್ತು ಅಳತೆ ಮಾಪನ ಇಲಾಖೆಯಲ್ಲಿ ಪ್ರತಿ ಚೈನಿಗೂ ಕೂಡ.
ಪ್ರತಿ ವರ್ಷ ಚೇಂಜ್ ಮಾಡ್ಬೇಕಂತ ಪ್ರೆಸ್ ಮೀಟಲ್ಲಿ ಮಾತಾಡಿದಂಥ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಅಧ್ಯಕ್ಷರಾದಂಥ ಗೌರವಾಧ್ಯಕ್ಷರಾದಂಥ ಮುನಿಯಪ್ಪ,
ಸಾಕು.
ಎಲ್ಲರಿಗೂ ಗೊತ್ತಿರೋದು.
ಹ್ಞೂ.
ಎಲ್ಲರಿಗೂ ಗೊತ್ತಾಗ್ಲಿ ಸರ್.
ಹೌದು,
ಹಾಂ, ಕೊಡು ಬೇಗ.
ಸ್ನೇಹಿತರು, ಸಂಬಂಧಿಕರು ಇವರೆಲ್ಲ ಕೋರ್ಟ್ಗಳಿಗೆ ಅಲೆದಾಡುವಂಥ ಪರಿಸ್ಥಿತಿ ಬಂದಿದೆ. ಈ ಭೂಮಾಪನ ಇಲಾಖೆಯಲ್ಲಿ ಅತಿ ಹೆಚ್ಚು ಏನಾದರೂ ಕೇಸ್ಗಳು ಪೆಂಡಿಂಗ್ ಇದಾವೆ ಅಂತಂದರೆ ಕೋಡ್ ಮಾಡೋದು. ಯಾರು ಅಣ್ಣ ತಮ್ಮಂದರು ಬೇರೆ ಆಗಿರ್ತಾರೆ, ಅವರವ್ರ ಹೆಸರಿಗೆ ಪಾಣಿಗಳಾಗಿರೋದು ಕೋಡ್ ಆಗಲೇಬೇಕು, ಅವಾಗ ಅಳತೆ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಅಳತೆ ವ್ಯತ್ಯಾಸ ಬರ್ತಾ ಇದೆ. ಈ ಒಂದು ಪ್ರಕರಣವನ್ನು ಹೇಳ್ತೀನಿ. ಉಚ್ಚಂಗಿದೂರದಲ್ಲಿ 2 ಎಕರೆ ಜಮೀನು ಒಬ್ಬರು ರೈತರದು ಕೋರೆಗಂತ ಹೇಳಿ ಅವರು ಮಾರಾಟ ಮಾಡಿದ್ದಾರೆ. ಆ ಮಾರಾಟ ಪಡೆದಿರ್ತಕ್ಕಂಥ ಮಾಲೀಕ ಅಳತೆ ಮಾಡ್ತಿದ್ರೆ 40 ಅಡಿ ವ್ಯತ್ಯಾಸ, 100 ಅಡಿ ಉದ್ದ ಅಗಲ ವ್ಯತ್ಯಾಸ ಬರ್ತಾ ಇದೆ. ಅದು ಚೈನಿನ ಸಮಸ್ಯೆ ಇದಾಗಿರೋದು. ಹಾಗಾಗಿ ಪ್ರತಿ ವರ್ಷ ಕೂಡ ಸರ್ಕಾರದ ಮಾನದಂಡಗಳ ಅನ್ವಯ ಸರ್ಕಾರ ಏನು ನಿಗದಿ ಮಾಡಿದೆ, ಪ್ರತಿ ವರ್ಷ ಚೈನನ್ನು ಬದಲಾವಣೆ ಮಾಡಬೇಕು, ತೂಕ ಮಾಡಿಸ್ಬೇಕು, ಅದರ ಅಳತೆಯನ್ನು ಭೂಮಾಪನ ಇಲಾಖೆಯಲ್ಲಿ.